ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದಂಥವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ನನ್ನ ಚಾನಲನ್ನು ನೋಡಿಬಿಟ್ಟು ಪ್ರೋತ್ಸಾಹಿಸಿದಂತಹ ನಿಮಗೆಲ್ಲ ಅತ್ಯಂತ ಶುಭವಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈ ದಿನ ಬುಧಗ್ರಹದ ಬಗ್ಗೆ ಮಾತನಾಡೋಣ. ಬುಧಗ್ರಹ ಅಕಸ್ಮಾತ್ ದುಸ್ಥಾನದಲ್ಲಿ ಲಗ್ನಾಧಿಪತಿಯಾಗಿ 6, 8, 12ರಲ್ಲಿದ್ದಾಗ ಯಾವ್ಯಾವ ರೀತಿಯ ಫಲಗಳನ್ನು ಕೊಡಬಹುದು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಬುಧ ಚಂದ್ರನ ಮಗ. ಚಂದ್ರ ಹೇಗೆ ಚಂಚಲನೋ ಬುಧನೂ ಕೂಡ ಅದೇ ರೀತಿಯ ಚಂಚಲ ಗ್ರಹ. ಯಾವಾಗ ಒಳ್ಳೇದು ಮಾಡ್ತಾನೆ, ಯಾವಾಗ ಕೆಟ್ಟದ್ದು ಮಾಡ್ತಾನೆ ಅಂಥೇಳಿ ಯಾರಿಗೂ ಅರ್ಥ ಆಗಲ್ಲ. ಅದಕ್ಕೆ ಕಾರಣ ನೈಸರ್ಗಿಕ ಕುಂಡಲಿಯಲ್ಲಿ, ಅಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಬುಧನಿಗೆ ಮೂರನೇ ಮನೆ ಮತ್ತು ಆರನೇ ಮನೆಯ ಆಧಿಪತ್ಯ ದೊರೆತಿರುವುದು. ಮೂರನೇ ಮನೆ ಅಂದರೆ ಕ್ರಿಯಾಶೀಲತೆಯಾಗಿ ಇರುತ್ತೆ. ಆರನೇ ಮನೆ ಅಂತಂದರೆ ರೋಗ ಪೀಡಿತವಾಗಿರುತ್ತೆ. ಕ್ರಿಯಾಶೀಲತೆ ಒಂದು ರೀತಿ ಒಳ್ಳೆಯದಾಗಿದ್ದರೆ ರೋಗಗಳು ದುಷ್ಟತನದಿಂದ ಕೂಡಿರುತ್ತೆ. ಈ ಎರಡೆರಡು ರೀತಿಯ ಸ್ವಭಾವಗಳು ಈ ಬುಧನಲ್ಲಿ ಕಂಡುಬರುತ್ತೆ. ಆರನೇ ಮನೆ ಹಣವನ್ನು ತೋರಿಸಿದರೂ ಕೂಡ ರೋಗ, ಶತ್ರು, ವ್ಯಾಜ್ಯಗಳನ್ನು ಕೂಡ ಅದು ಪ್ರತಿನಿಧಿಸುತ್ತದೆ. ಮೂರನೇ ಮನೆ ಕ್ರಿಯಾಶೀಲತೆ ಅಂದರೆ ಆಗಾಗ ಚಟುವಟಿಕೆ, ತಿರುಗಾಡುವುದು, ಹೊಸ ಹೊಸ ಯೋಜನೆಗಳನ್ನು ತಲೆಯಲ್ಲಿ ತುಂಬಿಕೊಳ್ಳುವುದು, ಈ ರೀತಿಯ ಪರಿಣಾಮವನ್ನು ಬೀರ್ತಾ ಇರ್ತದೆ. ಹೀಗಿದ್ದಾಗ ಇನ್ನೇನೋ ಮಾಡಬೇಕು ಅಂತ ಹೇಳಿ ಯೋಚನೆ ಬಂದು ಅವರು ಅಡ್ಡದಾರಿ ಹಿಡಿಯುವಂತಹ ಸಂಭವ ಕೂಡ ಇರುತ್ತೆ. ಈ ಕಾರಣಕ್ಕೆ ಚಂದ್ರನಂತೆಯೇ ಬುಧ ಚಂಚಲ ಗ್ರಹ ಅಂಥೇಳಿ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ.
ಇನ್ನೂ ಒಂದು ವಿಚಾರ ಅಂತಂದರೆ, ಈ ಬುಧ ಒಳ್ಳೆಯವರ ಜೊತೆಯಲ್ಲಿದ್ದಾಗ ಒಳ್ಳೆಯವನಾಗಿರ್ತಾನೆ, ಕೆಟ್ಟವರ ಜೊತೆಯಲ್ಲಿದ್ದಾಗ ಅತ್ಯಂತ ಕೆಟ್ಟವನಾಗ್ಬಿಟ್ಟಿರ್ತಾನೆ. ಅವನ ದುಷ್ಟತನನ ಹೇಳಲಿಕ್ಕೆ ಬರೋದಿಲ್ಲ. ಜ್ಯೋತಿಷ್ಯದಲ್ಲಿ ಒಂದು ಮಾತಿದೆ, ಶನಿ ಕಾಡಿ ಸತ್ತವರಿಲ್ಲ, ಬುಧ ಕಾಡಿ ಬದುಕಿದವರಿಲ್ಲ ಅಂತೇಳಿ. ಶನಿ ನೈಸರ್ಗಿಕ ಕುಂಡಲಿಯಲ್ಲಿ 10 11ರ ಅಧಿಪತಿ. 10 ಅಂತಂದರೆ ಉದ್ಯೋಗ ಕೊಡ್ತಾನೆ, 11 ಅಂತಂದರೆ ಲಾಭ ಕೊಡ್ತಾನೆ. ಲಾಭ ಜಾಸ್ತಿ ಬರುತ್ತೆ ಅಂಥೇಳಿ ಅವನು ಉದ್ಯೋಗದಲ್ಲಿ ಮೋಸ ಮಾಡಿದಾಗ ಶನಿ ಅದಕ್ಕೆ ಬ್ರೇಕ್ ಹಾಕ್ತಾನೆ. ಬ್ರೇಕ್ ಹಾಕಿ ಸಾಕಷ್ಟು ಕಷ್ಟಗಳನ್ನು ಕೊಟ್ಟು ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಮಾಡುವಂಥದ್ದು ಶನಿಯ ಸ್ವಭಾವ. ಆದರೆ ಆ ಮನುಷ್ಯನನ್ನು ಆತ ಸಾಯಿಸೋದಿಲ್ಲ, ಬುದ್ಧಿ ಕಲಿತು ಮುಂದೆ ಒಳ್ಳೆಯನಾಗು ಅಂಥೇಳಿ ದಾರಿ ತೋರಿಸ್ತಾನೆ. ಆದರೆ ಬುಧ ಹಾಗಲ್ಲ. ಬುಧ ಅವನು ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾಗ, ಮನುಷ್ಯ ಏನಾದರೂ ಕೆಟ್ಟದನ್ನು ಮಾಡಿದಾಗ ಆತನನ್ನು ಉಳಿಸೋದಕ್ಕೆ ಹೋಗೋದಿಲ್ಲ. ಅದು ಅವನಿಗೆ ಅವನ ತಪ್ಪಿನ ಅರಿವಿಗೆ ಶಿಕ್ಷೆ ಕೊಡೋದು ಅಂತಂದರೆ ಮರಣನೇ. ಅಲ್ಲಿವರೆಗೂ ಬುಧ ಕಾಡ್ತಾ ಇರ್ತಾನೆ. ಈ ರೀತಿಯ ಸ್ವಭಾವ ಬುಧನದ್ದಾಗಿರುತ್ತೆ. ಹಾಗಾಗಿ ಬುಧ ಗ್ರಹದ ಬಗ್ಗೆ ಅತ್ಯಂತ ಜಾಗರೂಕರಾಗಿರುವಂಥದ್ದು ಅತೀ ಮುಖ್ಯವಾದಂತಹ ವಿಚಾರ. ಬುಧ ಯೋಗಕಾರಕನೇನಾದರೂ ಆಗಿದ್ದರೆ ಆತ ಕೊಡುವಷ್ಟು ಹಣವನ್ನು ಇತರೆ ಯಾವ ಗ್ರಹಗಳೂ ಕೊಡುವುದಿಲ್ಲ. ಬುಧನನ್ನು ಧನಕಾರಕನಾಗಿಯೂ ನೋಡುವವರಿದ್ದಾರೆ. ಗುರುವನ್ನು ಧನಕಾರಕ ಅಂತ ಕರೆಯುವ ಹಾಗೆ ಬುಧನನ್ನು ಧನಕಾರಕ ಅಂತಲೇ ಕರೀತಾರೆ. ಕಾರಣ, ಅವನು ವಾಣಿಜ್ಯಾಧಿಪತಿ. ವ್ಯಾಪಾರ, ವ್ಯವಹಾರ, ತೀಕ್ಷ್ಣ ಬುದ್ಧಿ ಇವುಗಳಿಗೆಲ್ಲ ಆತ ಕಾರಕನಾಗಿರೋದ್ರಿಂದ ಹಣಕ್ಕೂ ಕೂಡ ಆತ ಒಡೆಯನಾಗಿರ್ತಾನೆ. ಅದೇ ಯೋಗಕಾರಕನಾಗಿದ್ದಲ್ಲಿ ಅವನು ಅತ್ಯಂತ ಚಟುವಟಿಕೆಯಿಂದ ಕೆಲಸ ಮಾಡುವವನಾಗಿರ್ತಾನೆ. ಪ್ರತಿ ಮನುಷ್ಯನಲ್ಲಿ ಹಾಸ್ಯ, ವಿಡಂಬನೆ, ಮಾತುಗಾರಿಕೆ ಹೆಚ್ಚಾಗಿ ಕೊಡ್ತಾ ಇರ್ತಾನೆ. ಅದೇ ಜಾತಕದಲ್ಲಿ 6, 8, 12ನೇ ಮನೆಯಲ್ಲಿ ಇದ್ದರೆ ಎಲ್ಲ ಸಂಕಟಗಳನ್ನು ಒಟ್ಟೊಟ್ಟಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ರೋಗದಾಯಕನಾದಾಗ ಮಾತ್ರ ಅವನು ಕೊಡುವಂತಹ ರೋಗಗಳು ವಿಪರೀತ ಮಟ್ಟದಲ್ಲಿರುತ್ತವೆ. ಹಾಗಾಗಿ ಯಾವ್ಯಾವ ರೀತಿಯ ರೋಗಗಳನ್ನು ಬುಧ ಕೊಡ್ತಾನೆ ಅಂಥೇಳಿ ನೋಡೋಣ. ಮೊದಲನೇದಾಗಿ ಚಿತ್ತಭ್ರಮೆ, ಅಂದರೆ ಮತಿಭ್ರಮಣೆ, ಅರೆಹುಚ್ಚುತನ ಅಥವಾ ಹುಚ್ಚುತನ, ತಾನು ಎಷ್ಟೇ ಬುದ್ಧಿವಂತನಾದರೂ ಕೆಲವೊಮ್ಮೆ ಮಾತನಾಡುವುದರಲ್ಲಾಗಲಿ ತನ್ನ ಬುದ್ಧಿ ಚಾತುರ್ಯದಲ್ಲಾಗಲಿ ನಿಷ್ಫಲತೆಯನ್ನು ಆತ ಕಾಣ್ತಾನೆ. ಆನಂತರ ವಾಗ್ದೋಷ, ಮಾತು ನಿಖರವಾಗಿ ಇರುವುದಿಲ್ಲ, ಕಠೋರತೆಯಿಂದ ಕೂಡಿರುತ್ತೆ. ಯಾವಾಗಲೂ ಇನ್ನೊಬ್ಬರನ್ನು ತೆಗಳುತ್ತಾ ನಿಂದಿಸುತ್ತಾ ಅವರೊಡನೆ ಯುದ್ಧವನ್ನೇ ಸಾರಿಬಿಡ್ತಾನೆ. ಟೀಕೆ ಮಾಡುವುದು ಅತಿ ಹೆಚ್ಚು. ಜೊತೆಗೆ ಕಣ್ಣಿನ ವ್ಯಾಧಿಯನ್ನು ಕೊಡ್ತಾನೆ. ಕುತ್ತಿಗೆ ಗಂಟಲ ರೋಗಗಳನ್ನು ಕೂಡ ಅವನು ಬುಧ ಕೊಡುವನಾಗಿದ್ದಾನೆ. ಹಾಗೆಯೇ ಮೂಗಿನ ಕಾಯಿಲೆಗೂ ಬುಧ ಕಾರಣನಾಗಿರ್ತಾನೆ. ಮೂಗಿನ ಕಾಯಿಲೆಗಳು ಬರುತ್ತೆ. ಜ್ವರ, ಪಿತ್ತ, ಕಫ, ವಾತ ಹೀಗೆ ತ್ರಿದೋಷಗಳನ್ನು ಕೂಡ ಬುಧ ಕೊಡುವನಾಗಿದ್ದಾನೆ. ಮತ್ತು ಚರ್ಮರೋಗ ಹಾಗೂ ತುರಿಕೆಗಳನ್ನು ಕೂಡ ಬುಧ ಕೊಡುವನಾಗಿರ್ತಾನೆ. ಬೆಂಕಿಯಿಂದ, ವಿಷದಿಂದ, ವಿಷದ ಪ್ರಯೋಗ ಇವುಗಳು ಸಂಭವಿಸುವ ಸಾಧ್ಯತೆ ಹೆಚ್ಚು. ಇಂಥವೆಲ್ಲ ಕಾಯಿಲೆಗಳನ್ನು ಕೊಟ್ಟು ಮನುಷ್ಯನನ್ನು ವಿಚಲಿತನನ್ನಾಗಿ ಮಾಡಿಬಿಡ್ತಾನೆ. ಸಾಕಪ್ಪ ಈ ಜೀವನ, ಯಾವಾಗ ಹೋಗ್ತೀನೋ ಅಂಥೇಳಿ ಅವನಿಗೆ ಅವನೇ ನೋವನ್ನು ತಿನ್ನುತ್ತಾನೆ. ಆ ಥರ ದುಷ್ಟತನದಿಂದ ಇತರರಿಗೂ ಕೂಡ ಅದೇ ರೀತಿಯ ಭಾವನೆ ಉಂಟಾಗುತ್ತೆ. ಯಾವಾಗಪ್ಪ ಈ ಪುಣ್ಯಾತ್ಮ ದೂರ ಹೋಗ್ತಾನೆ ಅಂಥೇಳಿ ಜನನು ಬೇರೆ ಜನ ಕೂಡ ಆ ರೀತಿ ಆಶಿಸ್ತಾರೆ. ಶತ್ರುಗಳ ಕಾಟ ಅಧಿಕವಾಗಿರುತ್ತೆ. ಈ ರೀತಿಯ ರೋಗ ರುಜಿನಗಳನ್ನು ಕೊಟ್ಟು ಮನುಷ್ಯನನ್ನು ಸಾಕಷ್ಟು ಸತಾಯಿಸಿ ಕಾಡ್ತಾನೆ. ಇದಕ್ಕೆ ಪರಿಹಾರಗಳು ಯಾವ ರೀತಿ ಮಾಡ್ಕೋಬೋದು ಅಂತ ನೋಡೋದಾದರೆ, ಪ್ರತಿ ಕ್ಷಣದಲ್ಲಿಯೂ ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಬೇಕು, ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಆರಾಧಿಸ್ತಾ ಇರಬೇಕು. ಅನಂತರ ತೀರ್ಥಕ್ಷೇತ್ರ ಯಾತ್ರೆಗಳಿಗೆ ಹೋಗಿ ಬರ್ತಾ ಇರಬೇಕು, ಅಲ್ಲಿಯ ದರ್ಶನ ಮಾಡಬೇಕು, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಮೂರನೇದಾಗಿ ಹಸಿರು ಗಿಡ ಮರ ಸಸ್ಯ ಇವುಗಳನ್ನು ಬೆಳೆಸಬೇಕು ಮತ್ತು ಬೆಳೆದಂತಹ ಈ ಗಿಡ ಮರಗಳಿಗೆ ನೀರನ್ನು ಪೂರೈಸುವ ವೃತ್ತಿಯನ್ನು ಕೂಡ ಅಭ್ಯಾಸವನ್ನು ಮಾಡ್ಕೋಬೇಕು.
ನಾಲ್ಕನೇದಾಗಿ, ಚಿಕ್ಕ ಚಿಕ್ಕ ಮಕ್ಕಳು ಸಿಕ್ಕರೆ ಅವರನ್ನು ಮುದ್ದಿಸಬೇಕು. ಅವರಿಗೆ ಸಿಹಿಯನ್ನು ತಿನ್ನಿಸಿ ಅವರು ಸಂತೋಷದಿಂದ ಇರುವಂತೆ ನೋಡಿಕೊಳ್ಬೇಕು. ಇನ್ನು ಐದನೆಯದಾಗಿ, ಪ್ರತಿ ಬುಧವಾರ ಹೆಸರು ಕಾಳನ್ನು ದಾನ ಕೊಡುವುದು ಮಾಡಿದರೆ ಅನಾಥಾಶ್ರಮಕ್ಕೋ, ಬಡವರಿಗೋ, ನಿರ್ಗತಿಕರಿಗೋ, ದೇವಸ್ಥಾನಕ್ಕೋ ಎಲ್ಲಿ ಸಾಧ್ಯವೋ ಅಲ್ಲಿಗೆ ಈ ಹೆಸರು ಕಾಳುಗಳನ್ನು ದಾನ ಮಾಡಿ ಕೊಡ್ತಾ ಬಂದಲ್ಲಿ ಆತನ ಪ್ರಭಾವ ತಗ್ಗಿ ಸ್ವಲ್ಪ ಮಟ್ಟಿನ ಸುಧಾರಣೆ ಕಾಣಬಹುದಾಗಿದೆ. ಈ ರೀತಿ ಬುಧನ 6, 8, 12ರ ಆಧಿಪತ್ಯದಿಂದ ಉಂಟಾಗುವ ತೊಂದರೆಗಳು ಮತ್ತು ಅದಕ್ಕೆ ಪರಿಹಾರಗಳು ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.